ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಆತ್ಮನಾದ ದೇವರೇ ಬನ್ನಿರಿ, ನಮ್ಮೊಳಗೆ ವಾಸ ಮಾಡಲು ಬನ್ನಿರಿ. ಆತ್ಮನಾದ ದೇವರೇ ಬನ್ನಿರಿ, ನಮ್ಮೊಳಗೆ ವಾಸ ಮಾಡಲು ಬನ್ನಿರಿ. ಯೇಸು ರಕ್ತದಿಂದ ನನ್ನ ಅಭಿಷೇಕಿಸಿ, ಅಗ್ನಿಯಿಂದ ಪರಿಶುದ್ಧಗೊಳಿಸಿ. ಆತ್ಮನಾದ ದೇವರೇ ಬನ್ನಿರಿ, ನಮ್ಮೊಳಗೆ ವಾಸ ಮಾಡಲು ಬನ್ನಿರಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಒಂದು ಕೊರಿಂಥ ಹನ್ನೆರಡನೇ ಅಧ್ಯಾಯ ವಚನ ಹತ್ತು. ಪವಿತ್ರಾತ್ಮರ ಒಂಬತ್ತು ವರಗಳ ಕುರಿತು ನಾವು ಧ್ಯಾನಿಸುತ್ತಾ ಬಂದೆವು. ಈ ದಿನ ನಾವು ಧ್ಯಾನಿಸಲಿರುವ ಪವಿತ್ರಾತ್ಮರ ವರ ಒಂದು ಕೊರಿಂಥ ಹನ್ನೆರಡು ವಚನ ಹತ್ತು, ಸತ್ಯ ಅಸತ್ಯವನ್ನು ವಿವೇಚಿಸುವ ಜಾಣ್ಮೆ. ಸತ್ಯ ಅಸತ್ಯ, the discerning of spirits ಅಂತೀವಿ. ಆತ್ಮಗಳ ವಿವೇಚನೆ, ಸತ್ಯಾತ್ಮ ದುರಾತ್ಮ, ಸತ್ಯ ಅಸತ್ಯಗಳನ್ನ ವಿವೇಚಿಸುವಂಥದ್ದು. ಒಬ್ಬ ಮನುಷ್ಯನ ಮೂಲಕ, ಒಬ್ಬ ವ್ಯಕ್ತಿಯ ಮೂಲಕ ಯಾವ ಆತ್ಮ ಕಾರ್ಯ ಮಾಡ್ತಾ ಇದೆ ಎಂಬುದಾಗಿ ಈ ಒಂದು ವರ ಆ ಪ್ರಭು ಯೇಸುವಿನಲ್ಲಿ ನಾವು ನೋಡುವಾಗ ಪೇತ್ರ ಪೇತ್ರನು ಅಟ್ ಎ ಟೈಮ್ ಅವನಲ್ಲಿ ಎರಡು ಆತ್ಮಗಳು ಕಾರ್ಯ ಮಾಡಿದ್ದನ್ನು ನಾವು ಗಮನಿಸುತ್ತೇವೆ. ಮತ್ತಾಯನು ಬರೆದ ಶುಭ ಸಂದೇಶ ಹದಿನಾರನೇ ಅಧ್ಯಾಯದಲ್ಲಿ ಯೇಸು ನನ್ನ ಕುರಿತು ಜನರು ಏನೆಂದು ಹೇಳುತ್ತಾರೆ ಎಂದು ಹೇಳುವಾಗ, ನೀವೊಬ್ಬರು ಪ್ರವಾದಿ, ಯೆರೆಮೀಯ, ಎಲಿಯ ಹೀಗೆ ಎಲ್ಲ ಹೇಳುತ್ತಾರೆ ಎಂದು ಹೇಳುತ್ತಾರೆ. ಕೊನೆಗೆ ನೀವು ನನ್ನ ಶಿಷ್ಯರಾದ ನೀವು ಏನೆನ್ನುತ್ತೀರಿ ಎನ್ನುವಾಗ ಪೇತ್ರ ಹೇಳುತ್ತಾನೆ, ನೀವು ದೇವರಿಂದ ಕಳುಹಿಸಲ್ಪಟ್ಟ ಅಭಿಷಕ್ತನಾದ ಲೋಕೋದ್ಧಾರಕ ಎಂಬುದಾಗಿ. ಆಗ ಯೇಸು ಹೇಳುತ್ತಾರೆ, ಪೇತ್ರ, ಇದು ರಕ್ತ ಮಾಂಸ, ಮನುಷ್ಯ ಜ್ಞಾನ, ನರಮಾಂಸದಿಂದ ನೀನು ಈ ಮಾತನ್ನ ಆಡಿಲ್ಲ. ಇದನ್ನು ನಿನಗೆ ಪ್ರಕಟಪಡಿಸಿದ್ದು, ಇದನ್ನು ನಿನಗೆ ತಿಳಿಯಪಡಿಸಿದ್ದು ಸ್ವರ್ಗದ ಶಕ್ತಿ, ಪಿತನಿಂದ ನಿನಗೆ ಇದು ಕಳುಹಿಸಲಾಗಿದೆ ಎಂಬುದಾಗಿ. ಇನ್ನು ಕೆಲವೇ ಕ್ಷಣಗಳ ನಂತರ ಪ್ರಭು ಯೇಸು ನರಪುತ್ರನು ಅನ್ಯ ಜನರ ವಶವಾಗಿ ಕಠಿಣವಾದ ಯಾತನೆಯನ್ನು ಅನುಭವಿಸಿ ಮರಣವನ್ನಪ್ಪಬೇಕು, ಪುನರುತ್ಥಾನಗೊಳ್ಳಬೇಕು ಎಂದು ಹೇಳುವಾಗ ಇಮ್ಮಿಡಿಯೇಟ್ ಆಗಿ ಪೇತ್ರ ಹೇಳ್ತಾರೆ, ಬೇಡ ಬೇಡ ಪ್ರಭು, ಯಾಕೆ ನಿಮಗೆ ಮರಣ, ಯಾಕೆ ನಿಮಗೆ ಕಠಿಣ ಯಾತನೆ, ಇದೆಂದಿಗೂ ಆಗಕೂಡದು, ಇದಕ್ಕೆ ನಾನು ಒಪ್ಪೋದೇ ಇಲ್ಲ ಅಂತ ಹೇಳುವಾಗ ತಕ್ಷಣ ಯೇಸು ಹೇಳ್ತಾರೆ, ಪೇತ್ರ, ಈ ಆಲೋಚನೆ ದೇವರದಲ್ಲ, ಮನುಷ್ಯನದು, ಸೈತಾನನೇ, ಇಲ್ಲಿಂದ ತೊಲಗು ಎಂದು ಆ ಒಂದು ದುರಾತ್ಮನ ದುರಾಲೋಚನೆಗಳನ್ನ ಖಂಡಿಸಿ ಬಹಿಷ್ಕರಿಸುತ್ತಾರೆ. ಆದ ಕಾರಣ ದೇವರ ಚಿತ್ತಕ್ಕೆ, ದೇವರ ಯೋಜನೆಗೆ, ದೇವರ ಜ್ಞಾನಕ್ಕೆ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಕಾರ್ಯ ಮಾಡುವಂಥದ್ದು ದುರಾತ್ಮ ಪ್ರೇರೇಪಿತವಾದುದು ಎಂದು ನಾವು ಗುರುತಿಸಬಹುದು.
ಆ ಕಾರಣ ಒಂದು ಯೋಹಾನ ನಾಲ್ಕನೇ ಅಧ್ಯಾಯ ವಚನ ಒಂದರಿಂದ ಒಂದನೇ ನೋಡ್ತೀವಿ. ಟೈಟಲ್ ನೋಡೋದಾದ್ರೆ ಸತ್ಯಾತ್ಮ ದುರಾತ್ಮ. ನಾವು ಯಾವ ಆತ್ಮಕ್ಕೆ ವಶವಾಗುತ್ತೇವೋ ಆ ಆತ್ಮರು ನಮ್ಮಲ್ಲಿ ಕಾರ್ಯ ಮಾಡಲು ಪ್ರಾರಂಭ ಮಾಡಿಬಿಡುತ್ತಾರೆ. ಯಾವ ಆತ್ಮರು ನಾವು ಆ ಏನೋ ಒಂದು ನಾವು ನಮ್ಮ ಸಲಹೆ ಕೇಳುವಾಗ ಅವರು ಯಾವ ಆತ್ಮರಿಂದ ತುಂಬಿರುತ್ತಾರೋ ಆ ರೀತಿಯಲ್ಲಿ ನಮಗೆ ಸಲಹೆಗಳನ್ನು ಕೊಟ್ಟು ಬಿಡ್ತಾರೆ. ಆದ ಕಾರಣ the gift of discernment, ವಿವೇಚನ ವರ, ಒಳಿತು ಕೆಡುಕು ಅಥವಾ ಸತ್ಯಾತ್ಮ ದುರಾತ್ಮ, ಇದು ನಮಗೆ ಬಹಳ ಅವಶ್ಯಕ. ಪ್ರಿಯರೇ, ನಾವು ಪವಿತ್ರಾತ್ಮ ಪ್ರೇರೇಪಿತರು ಎಂದು ಹೇಳುವ ಎಲ್ಲರನ್ನೂ ನಂಬಬಾರದು. ಆ ಪ್ರೇರಣೆ, ಆ ಮಾತು ದೇವರಿಂದ ಬಂದಿದೆಯೇ ಎಂದು ಪರೀಕ್ಷಿಸಿ ನೋಡಬೇಕು. ಏಕೆಂದರೆ ಎಷ್ಟೋ ಮಂದಿ ಕಪಟ ಪ್ರವಾದಿಗಳು ಎಲ್ಲೆಡೆಯಲ್ಲೂ ಹರಡಿದ್ದಾರೆ. ಈಗ ಸುಳ್ಳು ಪ್ರವಾದಿಗಳು, ಕಳ್ಳ ಬೋಧಕರು, ದುರಾತ್ಮ ಪೀಡಿತರು ಎಂದು ನಾವು ಇತ್ತೀಚಿನ ದಿನಗಳಲ್ಲಿ ಮಾತ್ರವಲ್ಲ, ಪೇತ್ರ, ಪೌಲ, ಯೋಹಾನರು ಇದ್ದ ಆದಿ ಧರ್ಮಸಭೆಯಲ್ಲೇ ದುರಾತ್ಮ ವಶವಾಗಿ ಕಾರ್ಯ ಮಾಡುವವರು, ಕಳ್ಳ ಬೋಧಕರು ಇದ್ದರು ಎಂಬುದಾಗಿ. ಅಲ್ಲಿ ಮಾತ್ರವಲ್ಲ, ಮೋಶೆಯ ಕಾಲದಲ್ಲೂ ನಾವು ನೋಡ್ತೇವೆ. ಮೋಶೆ ದೇವರಿಂದ ಅಭಿಷೇಕಿಸಲ್ಪಟ್ಟ ಕೋಲನ್ನ ಬಿಸಾಡಿದಾಗ ಅದು ಹಾವಾಯ್ತು. ಮೋಶೆ ಅಲ್ಲಿ ಒಂದು ಅದ್ಭುತ ಮಾಡಿದ, ಕರೆಕ್ಟ್. ಆದರೆ ಫರೋಹ ರಾಜನ ಆಸ್ಥಾನದಲ್ಲಿದ್ದ ಮಂತ್ರವಾದಿಗಳು ಅವರೂ ಸಹ ತಮ್ಮಲ್ಲಿದ್ದ ಕೋಲುಗಳನ್ನೆಲ್ಲ ಬಿಸಾಡಿ ಹಾವನ್ನಾಗಿ ಮಾಡಿ ಅವರೂ ಅದ್ಭುತ ಕಾರ್ಯವನ್ನ ಮಾಡಿದರು. ಅದಕ್ಕೆ ಎರಡು ಕೊರಿಂಥ ಹನ್ನೊಂದನೇ ಅಧ್ಯಾಯ ವಚನ ಹದಿಮೂರು ಅನ್ಸುತ್ತೆ, ಆ ವಾಕ್ಯ ಓದುವ. ಎರಡು ಕೊರಿಂಥ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಹಾಲೆಲೂಯ ಹಾಲೆಲೂಯ ಹಾಲೆಲೂಯ, ಸ್ತೋತ್ರ ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ. ಎರಡು ಕೊರಿಂಥ ಹನ್ನೊಂದು ಹದಿಮೂರು. ಅವರು ಕಪಟ ಪ್ರೇಷಿತರು, ಕಳ್ಳ ಕೆಲಸಗಾರರು, ಕ್ರಿಸ್ತ ಯೇಸುವಿನ ಪ್ರೇಷಿತರಂತೆ ನಟಿಸುವವರು. ಇದರಲ್ಲಿ ಆಶ್ಚರ್ಯವೇನೂ ಇಲ್ಲ. ಸೈತಾನನೂ ಸಹ ಜ್ಯೋತಿರ್ಮಯ ದೇವದೂತನಂತೆ ಕಾಣಿಸಿಕೊಳ್ಳಬಲ್ಲನು. ಸೈತಾನನು ಸಹ ಪ್ರಕಾಶಮಯವಾದ ದೇವದೂತನಂತೆ, ಅಂದರೆ ದೇವರು ಮಾಡಿದಂತ ಒಂದು ಅದ್ಭುತ ಕಾರ್ಯಗಳನ್ನ ಆತನೂ ಮಾಡುವನು. ಹೀಗಿರುವಲ್ಲಿ ಅವನ ಸೇವಕರೂ ಸಹ ಸತ್ಯ ಸೇವಕರಂತೆ ವೇಷಧಾರಿಗಳಾದರೆ ಅದರಲ್ಲೇನು ಸೋಜಿಗ, ಅವರ ಕೃತ್ಯಗಳಂತೆಯೇ ಅವರ ಅಂತ್ಯವೂ ಇರುತ್ತದೆ. ಆದರೆ ಆ ಒಂದು ಮೋಶೆಗೆ ವಿರುದ್ಧವಾಗಿ ಮಂತ್ರವಾದಿಗಳು ಮಾಡಿದ ಹಾವುಗಳನ್ನ ಮೋಶೆಯ ಕೈಯಲ್ಲಿ ಬಿಸಾಡಲ್ಪಟ್ಟ ಹಾವು ಅವೆಲ್ಲವನ್ನ ನುಂಗಿ ಜಯಶಾಲಿಯಾಗಿ ನಿಂತು ಬಿಟ್ಟಿತ್ತು. Praise the Lord. ಸತ್ಯಕ್ಕೆ ಜಯ, ಸತ್ಯಮೇವ ಜಯತೆ. ಸತ್ಯ ಕೊನೆಗೂ ಜಯ ಹೊಂದುತ್ತದೆ. ಆ ಒಂದು ಮೋಶೆಯ ಕೈಯಲ್ಲಿದ್ದ ಕೋಲು ಹಾವಾದದ್ದು ಅದು ಪ್ರಭು ಯೇಸುವಿಗೆ ಹೋಲಿಕೆ ಮಾಡಲಾಗುತ್ತದೆ. ಅದು ಬೇರೆ ಸಬ್ಜೆಕ್ಟ್. ಓಕೆ, ಕಲ್ವಾರಿ ಶಿಲುಬೆ ಮೇಲೆ ಪ್ರಭು ಸೈತಾನನ ನಿರಾಯುಧನನಾಗಿ ಮಾಡಿ ವಶಪಡಿಸಿಕೊಂಡರು ಎಂಬುದಾಗಿ. ಓಕೆ, ಸೊ ಈ ಒಂದು ಸತ್ಯಾತ್ಮ ದುರಾತ್ಮದ ವಿವೇಚನ ವರ ನಮಗೆ ಬಹಳ ಅತ್ಯಗತ್ಯವಾಗಿದೆ. ಇದನ್ನ ನಾವು ಪವಿತ್ರ ಗ್ರಂಥದಲ್ಲಿ ಅನೇಕ ಕಡೆ ನಾವು ನೋಡ್ಬೋದು. ವಿಶೇಷವಾಗಿ ಒಂದು ಘಟನೆ ನಾನು ನಿಮಗೆ ವಿವರಿಸಲು ಇಷ್ಟಪಡುತ್ತೇನೆ. ಆ ಒಂದು ಅರಸು ಮೂರನೇ ಅಧ್ಯಾಯದಲ್ಲಿ ಸೊಲೊಮನ ರಾಜನು ರಾಜನ ಆಸ್ಥಾನಕ್ಕೆ ಬಂದ ಸಮಯದಲ್ಲಿ ಇಬ್ಬರು ಮಹಿಳೆಯರು ಆತನ ಸನ್ನಿಧಾನಕ್ಕೆ ನ್ಯಾಯ ಕೇಳಲು ಬರುತ್ತಾರೆ. ಅವ್ರು ಹೇಳ್ತಾರೆ, ಅವರಿಬ್ಬರು ವೇಶ್ಯೆಯರಾಗಿದ್ದರು. ಒಬ್ಬಳಿಗೆ ಒಂದು ಗಂಡು ಮಗು ಜನಿಸಿರುತ್ತೆ. ಮೂರು ದಿನ ಕಳೆದ ನಂತರ ಮತ್ತೊಬ್ಬ ಸ್ತ್ರೀಗೂ ಒಂದು ಗಂಡು ಮಗು ಜನಿಸುತ್ತೆ. ಆದರೆ ರಾತ್ರಿಯ ಹೊತ್ತು ಆಕೆ ಹೊರಳಾಡಿ ಮಗುವಿನ ಮೇಲೆ ಬಿದ್ದ ಕಾರಣ ಆಗ ತಾನೇ ಹುಟ್ಟಿದ ಕೂಸು ಮರಣ ಹೊಂದಿರುತ್ತೆ. ಆಕೆ ಏನ್ ಮಾಡ್ತಾಳೆ, ತತ್ಕ್ಷಣ ಜೀವಂತವಾಗಿರುವ ಆ ಸಹೋದರಿಯ ಕೂಸನ್ನು ತೆಗೆದುಕೊಂಡು ತನ್ನ ಪಕ್ಕದಲ್ಲಿ ಮಲಗಿಸಿಕೊಂಡು ಮಾರನೆಯ ದಿನ ಕೇಳುವಾಗ ಇದು ನನ್ನ ಮಗು, ನಿನ್ನ ಮಗು ಸತ್ತು ಹೋಗಿದೆ ಎಂದು ಮಾತನಾಡುತ್ತಾಳೆ. ಆದ ಕಾರಣ ಅರಸರ ಬಳಿ ನ್ಯಾಯ ಕೇಳೋಣ ಬನ್ನಿ, ಸತ್ಯ ಯಾವುದು ಅಸತ್ಯ ಯಾವುದು ಎಂದು ಅರಸರು ತೀರ್ಮಾನ ಮಾಡಲಿ ಎಂಬುದಾಗಿ. ಅರಸರ ಬಳಿ ಬಂದಾಗ ಇಬ್ಬರು ಹೆಂಗಸರು ಗೋಳಾಡ್ತಾ ಇದ್ದಾರೆ, ಇಬ್ಬರು ಹೆಂಗಸರು ಕಣ್ಣೀರಾಗ್ತಾರೆ. ಈ ಮಗು ನನ್ನದು, ಈ ಮಗು ನನ್ನದು, ಅವಳ ಮಗು ಸತ್ತಿದೆ, ಇಲ್ಲ ಅವಳ ಮಗು ಸತ್ತಿದೆ ಅಂತ. ರಾಜ ಕೆಲವು ಕ್ಷಣ ಕಾಲ ಮೌನವಾಗಿ ಅದನ್ನ ನೋಡ್ತಾ ಇರ್ತಾನೆ. ಇದರಲ್ಲಿ ಯಾರು ಸತ್ಯ ಮಾತಾಡ್ತಾ ಇದ್ದಾರೆ, ಯಾರು ಅಸತ್ಯ ಮಾತಾಡ್ತಾ ಇದ್ದಾರೆ ಎಂದು ಡಿಸರ್ನ್ ಡಿಸರ್ನ್ಮೆಂಟ್ ವಿವೇಚನೆ ಮಾಡಬೇಕಾಗಿತ್ತು. ಆ ಸಮಯದಲ್ಲಿ ಅರಸನು ಹೇಳುತ್ತಾನೆ, ಸೊಲೊಮನ ರಾಜ ತನ್ನ ಸೇವಕರಿಗೆ ಹೇಳುತ್ತಾನೆ, ಒಂದು ಖಡ್ಗವನ್ನ ತೆಗೆದುಕೊಂಡು ಬನ್ನಿ ಎಂಬುದಾಗಿ. ಆ ಖಡ್ಗವನ್ನ ತೆಗೆದುಕೊಂಡು ಆ ಮಗುವನ್ನ ತೆಗೆದುಕೊಂಡು ಖಡ್ಗದಿಂದ ಸರಿ ಸಮ ಎರಡು ಸೀಳು, ಎರಡು ಭಾಗ ಮಾಡಿ, ಒಂದು ಭಾಗ ಆ ತಾಯಿಗೆ ಕೊಡು, ಒಂದು ಭಾಗ ಈ ತಾಯಿಗೆ ಕೊಡು ಅಂತ. ಆ ಸಮಯದಲ್ಲಿ ಆ ಮಗುವಿನ ನಿಜವಾದ ತಾಯಿ ಜೋರಾಗಿ ಕೂಗಾಡುತ್ತಾಳೆ, ಎಂದಿಗೂ ಕೂಡದು ರಾಜ, ನನಗೆ ಸಿಗದಿದ್ದರೂ ಪರವಾಗಿಲ್ಲ, ನನ್ನ ಮಗು ಚೆನ್ನಾಗಿರಲಿ, ದಯವಿಟ್ಟು ಅದನ್ನು ಕೊಲ್ಲಬೇಡಿ, ಆ ಮಗುವನ್ನ ಆಕೆಗೆ ಕೊಟ್ಟು ಬಿಡಿ ಅಂತ ಹೇಳ್ತಾಳೆ. ಆದರೆ ಸುಳ್ಳು ನಟನೆ ಮಾಡಿದಂತ ಮತ್ತೊಬ್ಬ ಸ್ತ್ರೀ, ಇಲ್ಲ ರಾಜ, ನೀವ್ ಹೇಳಿದ ಹಾಗೆ ಮಗುವನ್ನ ಕತ್ತರಿಸಿ ಎರಡು ಭಾಗ ಮಾಡಿ, ಅವಳಿಗೂ ಬೇಡ ನನಗೂ ಬೇಡ ಅನ್ನುವ ರೀತಿಯಲ್ಲಿ. ಆಗ ರಾಜ ನಗು ನಗುತ್ತ ಹೇಳುತ್ತಾನೆ ಸೈನಿಕರಿಗೆ, ನಿಲ್ಲಿ, ಆ ಮಗುವನ್ನ ಅವರ ನಿಜವಾದ ತಾಯಿಗೆ ಒಪ್ಪಿಸಿ ಎಂಬುದಾಗಿ. ಆ ಸೊಲೊಮನ ರಾಜನ ಆಸ್ಥಾನದಲ್ಲಿದ್ದ ಜನರೆಲ್ಲರೂ ಆಶ್ಚರ್ಯಚಕಿತರಾಗುತ್ತಾರೆ. ನಮ್ಮ ರಾಜರಿಗೆ ಎಂಥ ಒಂದು ನ್ಯಾಯ ನಿರ್ಣಯ ಮಾಡುವ ವಿವೇಚನ ವರ, ಸತ್ಯ ಅಸತ್ಯವನ್ನ ವಿವೇಚನೆ ಮಾಡುವಂತ ಜ್ಞಾನದಿಂದ ತುಂಬಿಸಿದ್ದಾರೆ ಎಂದು ದೇವರನ್ನ ಕೊಂಡಾಡುತ್ತಾರೆ.
ಹೀಗೆ ಸತ್ಯಾತ್ಮ ಅಸತ್ಯದ ಆತ್ಮವನ್ನ ಕಂಡುಹಿಡಿಯಲು ಬೇಕಾದ ಪವಿತ್ರಾತ್ಮರವರ ಇದು ನಮ್ಮ ನಿಜ ಜೀವಿತದಲ್ಲಿ, ನಮ್ಮ ಕುಟುಂಬ ಜೀವನದಲ್ಲಿ, ನಮ್ಮ ಕೆಲಸ ಕಾರ್ಯದಲ್ಲಿ, ಎಲ್ಲ ಸಮಯ ಸಂದರ್ಭಗಳಲ್ಲಿ ಅದು ನಮಗೆ ಬಹಳ ಅವಶ್ಯಕ. ಇನ್ನು ಸೇವೆ ಮಾಡುವ ಸೇವಕರಿಗೆ ಇನ್ನೂ ಅತ್ಯವಶ್ಯಕ. ಒಂದು ಅರಸರುಗಳ ಗ್ರಂಥ ಹದಿಮೂರನೇ ಅಧ್ಯಾಯ. ಫ್ರೀಯಾಗಿರುವಾಗ ಈ ಚಾಪ್ಟರ್ ನೀವೆಲ್ಲ ಓದಬೇಕು ದಯವಿಟ್ಟು. ಸಮಯ ಕಮ್ಮಿ ಇರೋದ್ರಿಂದ ನಾನು ಶಾರ್ಟ್ ಆಗಿ ಹೇಳ್ತೇನೆ. ಇಲ್ಲಿ ಯೆರೊಬ್ಬಾಮ ಇಸ್ರಾಯೇಲ್ ಜನಾಂಗವನ್ನು ಆಳುತ್ತಿದ್ದ ಸಮಯದಲ್ಲಿ ದೇವರು ಒಬ್ಬ ಯೌವನಸ್ಥ ಪ್ರವಾದಿಯನ್ನ ಕಳುಹಿಸುತ್ತಾರೆ. ಆ ಪ್ರವಾದಿ ಬಂದು ಯೆರೊಬ್ಬಾಮನಿಗೆ ನುಡಿಯುತ್ತಾನೆ, ನೀನು ಸರ್ವೇಶ್ವರನಾದ ದೇವರಿಗೆ ವಿರೋಧವಾದ ಕಾರ್ಯಗಳನ್ನ ಮಾಡುತ್ತಿರುವ ಕಾರಣ ನಿನ್ನ ಈ ಒಂದು ಬಲಿಪೀಠ ಇಬ್ಬಾಗವಾಗಿ ಸೀಳಿ ಹೋಗುವುದು, ನಿನ್ನ ರಾಜ್ಯ ಅದೇ ರೀತಿ ಪರರ ಸೊತ್ತಾಗುವುದು ಎಂಬುದಾಗಿ ಪ್ರವಾದನೆ ನುಡಿಯುತ್ತಾನೆ. ರಾಜನಿಗೆ ಕೋಪ ಬರುತ್ತೆ. ಎಲ್ಲವೋ ನೀನಿನ್ನು ಸಣ್ಣ ಹುಡುಗ, ನನ್ನ ವಿರುದ್ಧ ಮಾತನಾಡ್ತೀಯ ಎಂದು ಅವನನ್ನು ಒಡೆಯಲು ಹೀಗೆ ಕೈ ಎತ್ತುವಾಗ ಪ್ರವಾದಿ ಆ ಕೈ ಅಲ್ಲೇ ನಿಂತು ಹೋಗಲಿ ಎಂದು ಹೇಳುವಾಗ ಆ ಕೈ ಹಾಗೆ ತಟಸ್ಥವಾಗಿ ಬಿಡುತ್ತದೆ. ಮತ್ತೆ ಯೆರೊಬ್ಬಾಮ ರಾಜ ಪ್ರವಾದಿಗೆ ಹೇಳ್ತಾನೆ, ನಿನ್ನನ್ನು ಒಡೆಯಲು ಬಂದದ್ದು ತಪ್ಪಾಯ್ತು, ದಯವಿಟ್ಟು ನನ್ನ ಕೈ ಸರಿಯಾಗುವಂತೆ ಮಾಡು, ಸರಿಯಾಗುವಂತೆ ಮಾಡು. ಮತ್ತೆ ಆ ಪ್ರವಾದಿ ಪ್ರಾರ್ಥಿಸುವಾಗ ಅವನ ಕೈ ಸರಿಯಾಗುತ್ತದೆ. ಆ ಆ ಪ್ರವಾದಿ ಹೇಳಿದಂತೆ ಆ ಬಲಿಪೀಠ ಇಬ್ಬಾಗವಾಗಿ ಸೀಳಿ ಹೋಗುತ್ತದೆ. ಮುಂದಿನ ದಿನಗಳಲ್ಲಿ ಅವನ ರಾಜ್ಯಭಾರ ನಾಶವಾಗುತ್ತದೆ. ಆಗ ರಾಜ ಹೇಳ್ತಾನೆ, ಪ್ರವಾದಿ, ನೀನು ದೇವರಿಂದ ಕಳುಹಿಸಲ್ಪಟ್ಟ ಸತ್ಯ ಪ್ರವಾದಿ ಎಂದು ನಾನು ನಂಬ್ತೇನೆ, ದಯವಿಟ್ಟು ನನ್ನ ಮನೆಗೆ ಬಾ, ರಾಜ ಭೋಜನವನ್ನ ಉಂಡು ನಿನಗೆ ಸನ್ಮಾನ ಮಾಡ್ತೇನೆ ಅಂತ. ಆ ಪ್ರವಾದಿಗೆ ದೇವರು ಮೊದಲೇ ಹೇಳಿರ್ತಾರೆ, ನೀನು ಹೋಗಿ ನಾನು ಹೇಳಿದ್ದನ್ನ ಅವರಿಗೆ ಹೇಳಬೇಕು, ಆ ಮನೆಯಲ್ಲಿ ಅನ್ನಪಾನ ಏನೂ ತೆಗೆದುಕೊಳ್ಳದೆ ನೀನು ನೇರ ಹಿಂದಿರುಗಿ ಬರಬೇಕೆಂದು. ಆ ಯುವ ಪ್ರವಾದಿ, ದೇವರ ಸೇವೆ ಮಾಡುವ ಪ್ರವಾದಿ ಧೈರ್ಯವಾಗಿ ಹೇಳ್ತಾನೆ, ಅರಸರೇ, ನಿನ್ನ ಅನ್ನಪಾನ ನಿನಗೆ ಇರಲಿ, ನಿನ್ನ ಆಸ್ತಿ ಅಂತಸ್ತು ನಿನಗೆ ಇರಲಿ, ನಾನು ಸರ್ವೇಶ್ವರನು ಹೇಳಿದ್ದನ್ನ ಮಾಡಿ ಮುಗಿಸಿದ್ದೇನೆ ಎಂದು ವಾಪಸ್ ಬರ್ತಾ ಇರ್ತಾನೆ. ಆ ಸಮಯದಲ್ಲಿ ಅದೇ ಊರಲ್ಲಿ ಒಬ್ಬ ವಯಸ್ಸಾದ ಪ್ರವಾದಿ ಇರ್ತಾರೆ. ಮೊದಲು ದೇವರ ಸೇವೆ ಮಾಡಿ ಪ್ರವಾದನೆ ಮಾಡಿ ಈಗ ವಯಸ್ಸಾಗಿದ್ದಂತ ಒಬ್ಬ ಪ್ರವಾದಿ. ಆ ಪ್ರವಾದಿಗೆ ಈ ವಿಷಯ ತಿಳಿದು ಬರುತ್ತದೆ. ಯಾರೋ ಒಬ್ಬ ಯೌವನಸ್ಥ ಪ್ರವಾದಿ ಬಂದು ರಾಜರಿಗೆ ಈ ರೀತಿ ಹೇಳಿದಾಗ ಅವನು ಹೇಳಿದಂತೆ ಬಲಿಪೀಠ ಸೀಳಿ ಹೋಯ್ತು, ರಾಜನ ಕೈ ಹೀಗಾಯ್ತು ಅನ್ನುವ ರೀತಿಯಲ್ಲಿ. ಈ ವಯಸ್ಸಾದ ಪ್ರವಾದಿ ಏನ್ ಮಾಡ್ತಾನೆ, ನಾನು ಆತನನ್ನು ನೋಡಬೇಕೆಂದು ಹುಡುಕಿಕೊಂಡು ದಾರಿಯ ಮಧ್ಯದಲ್ಲಿ ಹೋಗಿ ಆ ಯೌವನಸ್ಥ ಪ್ರವಾದಿಯನ್ನ ಮೀಟ್ ಮಾಡ್ತಾನೆ. ಆ ವಾಕ್ಯ ಓದ್ತೀನಿ, ಓಕೆ. ಒಂದು ಅರಸು ಹದಿಮೂರನೇ ಅಧ್ಯಾಯ ವಚನ ಹದಿನೆಂಟು ಹದಿನೈದರಿಂದ ನೋಡೋಣ. ಆಗ ಆ ಮುದುಕನು, ನೀನು ನನ್ನ ಮನೆಗೆ ಬಂದು ಊಟ ಮಾಡು ಎಂದು ಹೇಳಿದನು. ಅದಕ್ಕೆ ಆ ಯೌವನಸ್ಥ ಪ್ರವಾದಿ, ನಾನು ನಿನ್ನ ಸಂಗಡ ಬರಕೂಡದು, ಈ ಸ್ಥಳದಲ್ಲಿ ಅನ್ನಪಾನಗಳನ್ನು ತೆಗೆದುಕೊಳ್ಳಬಾರದೆಂದು ಬಂದ ದಾರಿಯನ್ನು ಬಿಟ್ಟು ಬೇರೆ ದಾರಿಯಿಂದ ಹಿಂದಿರುಗಿ ಹೋಗಬೇಕೆಂದು ನನಗೆ ಸರ್ವೇಶ್ವರನ ಅಪ್ಪಣೆಯಾಗಿದೆ ಎಂದು ಉತ್ತರ ಕೊಟ್ಟನು. ಆಗ ಆ ಮುದುಕ, ನಾನು ನಿನ್ನಂತೆ ಪ್ರವಾದಿಯಾಗಿದ್ದೇನೆ. ನೋಡಿ, ಮೋಸ ಹೋಗಬೇಡಿ. ಆ ಪ್ರವಾದಿಯಿಂದ ಬರುವ ಮಾತು ಸತ್ಯಾತ್ಮ ದುರಾತ್ಮ, ಸತ್ಯ ಅಸತ್ಯ ವಿವೇಚನೆ ಬೇಕು. ನಾನು ನಿನ್ನಂತೆ ಪ್ರವಾದಿಯಾಗಿದ್ದೇನೆ. ಒಬ್ಬ ದೇವದೂತನು ನನಗೆ ಕಾಣಿಸಿಕೊಂಡು ನಿನ್ನನ್ನು ಕರೆದುಕೊಂಡು ಬರಬೇಕೆಂದು ಸರ್ವೇಶ್ವರನ ಹೆಸರಿನಲ್ಲಿ ಆಜ್ಞಾಪಿಸಿದ್ದಾನೆ ಎಂದು ಹೇಳಿದನು. ಆದರೆ ಈ ಮಾತು ಸುಳ್ಳಾಗಿತ್ತು. ಆ ಮುದುಕ ಪ್ರವಾದಿ ಸರ್ವೇಶ್ವರನ ಹೆಸರಿನಲ್ಲಿ ಆಜ್ಞಾಪಿಸಿದ್ದಾನೆ ಎಂದು ಹೇಳ್ತಾ ಇದ್ದಾನೆ. ಆದರೆ ಈ ಮಾತು ಏನು? ಸುಳ್ಳಾಗಿತ್ತು. ದೈವಭಕ್ತನು ಹಿಂದಿರುಗಿ ಅವನ ಮನೆಗೆ ಹೋಗಿ ಅನ್ನಪಾನಗಳನ್ನು ತೆಗೆದುಕೊಂಡನು. ಆ ಯೌವನಸ್ಥ ಪ್ರವಾದಿ ಆ ಮುದುಕ ಪ್ರವಾದಿಯ ಮನೆಗೆ ಹೋಗಿ ಅನ್ನಪಾನಗಳನ್ನ ತೆಗೆದುಕೊಳ್ಳುತ್ತಾನೆ. ಆತ ಏನ್ ಮಾಡ್ಬೇಕಾಗಿತ್ತು? ನನಗೆ ದೇವರು ಹೇಳಿದ್ದಾರೆ, ತಡಿ ಮತ್ತೆ ನಾನು ದೇವರನ್ನ ಕೇಳ್ತೀನಿ ಅಂತ ಕೇಳ್ಬೇಕಾಗಿತ್ತು. ಮತ್ತೆ ದೇವರು ಒಮ್ಮೆ ಸಂದೇಶ ಕೊಟ್ಟ ಮೇಲೆ ಅದನ್ನೇ ನಾವು ಕಟ್ಟುನಿಟ್ಟಾಗಿ ಪರಿಪಾಲನೆ ಮಾಡಬೇಕಾಗಿತ್ತು. ಇವನು ಆ ಮುದುಕ ಪ್ರವಾದಿಯ ಮಾತಿಗೆ ಮರುಳಾಗಿ ಸುಳ್ಳು ಮಾತು, ಅವನ ಮನೆಗೆ ಹೋಗ್ತಾನೆ, ಚೆನ್ನಾಗಿ ಊಟ ಮಾಡ್ತಾನೆ. ಆಗ ದೇವರು ನಿಜವಾದ ಪ್ರವಾದನೆಯನ್ನ ಮುದುಕನಿಗೆ ಕೊಡ್ತಾರೆ. ಮುದುಕ ಬಂದು ಹೇಳ್ತಾನೆ, ಅದು ತುಂಬಾ ಚೆನ್ನಾಗಿದೆ. ನಿನ್ನ ದೇವರಾದ ಸರ್ವೇಶ್ವರ ನಿನಗೆ ಈ ಸ್ಥಳದಲ್ಲಿ ಅನ್ನಪಾನಗಳನ್ನು ತೆಗೆದುಕೊಳ್ಳಬಾರದೆಂದು ಆಜ್ಞಾಪಿಸಿದರು ನೀನು ಅವರ ಆಜ್ಞೆಯನ್ನು ಮೀರಿ ಅವಿಧೇಯನಾಗಿ ಅನ್ನಪಾನಗಳನ್ನು ತೆಗೆದುಕೊಳ್ಳುವುದಕ್ಕಾಗಿ ಹಿಂದಿರುಗಿ ಬಂದುದರಿಂದ ನಿನ್ನ ಶವ, ನಿನ್ನ ಕುಟುಂಬ ಸ್ಮಶಾನ ಭೂಮಿಯನ್ನು ಸೇರುವುದೇ ಇಲ್ಲವೆಂದು ಸರ್ವೇಶ್ವರ ಹೇಳುತ್ತಾರೆ. ನಿನ್ನ ಶವ, ನಿನ್ನ ಕುಟುಂಬ, ನಿನ್ನ ಸ್ವಂತ ಮನೆ ಸ್ಮಶಾನ ಭೂಮಿಯನ್ನು ಸೇರುವುದಿಲ್ಲ ಎಂದು. ನೋಡಿ, ಆತ ದುಃಖದಿಂದ ಕತ್ತೆ ಕತ್ತೆ ಮೇಲೆ ಏರಿ ತನ್ನ ಪ್ರಯಾಣವನ್ನು ಹೊರಟು ಬರುವಾಗ ದಾರಿಯಲ್ಲಿ ಸಿಂಹ ಒಂದು ಎದುರಾಗಿ ಆ ಯುವ ಪ್ರವಾದಿಯನ್ನ ಕೊಂದು ಹಾಕುತ್ತದೆ. ಆದರೆ ಅವನ ಡೆಡ್ ಬಾಡಿಯನ್ನ, ಅವನ ಶರೀರವನ್ನು ತಿನ್ನೋದಿಲ್ಲ ಸಿಂಹ, ಕತ್ತೆಯನ್ನ ಮುಟ್ಟೋದಿಲ್ಲ. ಕತ್ತೆ ಮತ್ತು ಸಿಂಹ ಎರಡು ಮೌನವಾಗಿ ನಿಂತಿರುತ್ತವೆ. ಈ ವಿಷಯ ಮುದುಕನಿಗೆ ಗೊತ್ತಾಗಿ ಮತ್ತೆ ಮುದುಕ ಓಡೋಡಿ ಬಂದು ಆ ಶವವನ್ನ ತೆಗೆದುಕೊಂಡು ಹೋಗಿ ಅದೇ ಊರಿನಲ್ಲಿ ಸಮಾಧಿ ಮಾಡುತ್ತಾನೆ. ಸೊ ಆ ಯುವ ಪ್ರವಾದಿಯ ಸೇವೆ ಇನ್ನು ಎಷ್ಟೋ ಮಾಡಬೇಕಾಗಿತ್ತು. ಈ ಒಂದು ಮುದುಕ ಪ್ರವಾದಿಯ ಕುತಂತ್ರಕ್ಕೆ, ಒಳಸಂಚಿಗೆ, ಸುಳ್ಳು ಮಾತಿಗೆ ಮಾರು ಹೋದ ಕಾರಣ, ಇದು ಸತ್ಯಾತ್ಮನ, ಇದು ದುರಾತ್ಮನ, ಇದು ದೇವರಿಂದ ಬಂದ ಸಂದೇಶನ, ಈ ಮನುಷ್ಯ ಮಾತನಾಡುವುದು ಸುಳ್ಳ ಎಂದು ವಿವೇಚನೆ ಮಾಡದೆ ಹೋದ ಕಾರಣ ಅವನ ಸೇವೆ, ಅವನ ಜೀವನ ಅಲ್ಲಿಗೆ ಅಂತ್ಯವಾದುದನ್ನ ನಾವು ನೋಡುತ್ತೇವೆ. ಒಂದು ಕ್ಷಣ ಕಾಲ ನಾವು ನಮ್ಮ ಕಣ್ಗಳನ್ನ ಮುಚ್ಚೋಣ. ಇದೇ ರೀತಿಯಲ್ಲಿ ಅನೇಕರು ಕೆಲಸ ಮಾಡುವ ಸ್ಥಳದಲ್ಲಿ ಬೇರೆಯವರ ಮಾತು ಕೇಳಿ ಕೆಲಸ ಬಿಟ್ಟು ಬಿಡೋದು ಅಥವಾ ನಾನಾ ವಿಧವಾದ ಕಷ್ಟ ಸಂಕಟಗಳಿಗೆ ಗುರಿಯಾಗುವುದುಂಟು. ಕುಟುಂಬ ಕುಟುಂಬದಲ್ಲಿ ಯಾರೋ ಬಂದು ಏನೋ ಹೇಳಿದ್ರು ಗಂಡನ ಬಗ್ಗೆ, ಅಲ್ಲಿ ಸಂಶಯ, ಅಲ್ಲಿ ಗಲಾಟೆ, ಅಲ್ಲಿ ಜಗಳ.
ಅವರು ಒಳ್ಳೆ ಉದ್ದೇಶನ ದುರುದ್ದೇಶನ ವಿವೇಚನ ವರ ನಮಗೆ ಬೇಕಾಗಿದೆ ಪ್ರಿಯ ಸಹೋದರ ಸಹೋದರಿಯರೇ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಸತ್ಯ ಅಸತ್ಯವನ್ನ ವಿವೇಚಿಸುವ ವರ ಪರಿಶುದ್ಧಾತ್ಮರೇ ನಮಗೆ ನೀಡಿರಿ. ಸುಳ್ಳು ಪ್ರವಾದಿಗಳು, ಕಪಟ ಪ್ರವಾದಿಗಳ ಬಗ್ಗೆ ನೀವು ಎಚ್ಚರಿಕೆಯಿಂದಿರಿ. ಅವರು ಆ ಕುರಿಗಳ ವೇಷವನ್ನ ಧರಿಸಿ ಒಳಗಡೆ ತೋಳದಂತೆ ವ್ಯಾಘ್ರವಾದ ಗುಣವುಳ್ಳವರಾಗಿದ್ದಾರೆ. ಅವರ ನಡತೆಯಿಂದ ಅವರ ಫಲಗಳನ್ನ ಕಂಡು ಅವರು ಸತ್ಯಾತ್ಮನೋ ದುರಾತ್ಮನೋ ಎಂದು ನೀವು ಗುರುತಿಸಬಹುದು. ಆ ವಿವೇಚನ ವರ ಪರಿಶುದ್ಧಾತ್ಮರು ನಮ್ಮೊಬ್ಬೊಬ್ಬರನ್ನ ಅಭಿಷೇಕಿಸಿ ನಮ್ಮ ಸೇವಾ ಜೀವನ, ಕುಟುಂಬ ಜೀವನ, ಕೆಲಸ ಕಾರ್ಯಗಳನ್ನ ಪವಿತ್ರಾತ್ಮರ ಮಾರ್ಗದರ್ಶನದಲ್ಲಿ ಮುನ್ನಡೆಸಲು ಬೇಕಾದ ಕೃಪಾಶೀರ್ವಾದಕ್ಕಾಗಿ ಬೇಡುತ್ತೇವೆ. ಮಾನುಷಿಕವಾದ ಯಾವುದೇ ಕುತಂತ್ರಗಳಿಗೆ, ಸೈತಾನನ ಎಲ್ಲ ಕುತಂತ್ರಗಳಿಗೆ ನಾವು ಬಲಿಯಾಗದಂತೆ, ಅವನ ಕುತಂತ್ರಗಳು ಕೈ ಮೇಲಾಗದಂತೆ ನಾವು ಎಚ್ಚರಿಕೆಯಿಂದಿದ್ದು ಆ ದುರಾತ್ಮನನ್ನ ಖಂಡಿಸಿ ಸತ್ಯಾತ್ಮನಿಂದ ನಾವು ಮುನ್ನಡೆಸಲ್ಪಡುವಂತೆ ಪರಿಶುದ್ಧಾತ್ಮರೇ ನಮ್ಮ ಜೀವ ಜೀವಾಳವು ಮಾರ್ಗದರ್ಶಕರು ಆಗಿದ್ದು ಈ ಸತ್ಯಾಸತ್ಯ ವಿವೇಚನಾ ವರದಿಂದ ನಮ್ಮೆಲ್ಲರನ್ನು ಅಭಿಷೇಕಿಸಿ ನಿಮ್ಮ ರಾಜ್ಯಕ್ಕಾಗಿ ಉಪಯೋಗಿಸಿರಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ, ಆಮೇನ್. ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಯೇಸುವೇ ನನ್ನನ್ನು ಸತ್ಯ ಅಸತ್ಯ ವಿವೇಚನಾ ವರ ಆತ್ಮರಿಂದ ಅಭಿಷೇಕ ಮಾಡಿ ಎಂದು ಆಮೇನ್ ಎಂದು ಟೈಪ್ ಮಾಡುವಾಗ ಅದನ್ನ ಒಪ್ಪಿದ್ದೇನೆ, ಅದನ್ನು ನಾನು ಸ್ವೀಕರಿಸಿದ್ದೇನೆ, ಅದು ನನ್ನಲ್ಲಿ ಕಾರ್ಯ ಮಾಡಲಿ ಎಂಬುದಾಗಿ ಆ ವರದಾನ ನಿಮ್ಮಲ್ಲಿ ಕಾರ್ಯ ಮಾಡಲಿ. God bless you.